ದರ್ಶನ ಒಂದು ಐದಾರು ಜನ ಪೊಲೀಸ್ ಹೇಳಿ ಬಿಸಾಕ್ಬಿಟ್ರು ಸರ್. ತಿರುಪತಿಲಿ ಹಿಂಗೆ ಮಾಡಲ್ಲ, ಅಷ್ಟು ಹೊಸ್ತಾಗಿದೆ.
ಮತ್ತೆ ಒಂಚೂರು ಸರಿಗಿಲ್ಲ. 300 ರೂಪಾಯಿ ಫ್ರೀ, 2000 ರೂಪಾಯಿ ಮೆಟ್ಲು ಹತ್ಕೊ ಬಂದಿರೋರ್ಗೆ ತುಂಬ ಕಷ್ಟ ಆಯ್ತಾ ಇದೆ.
30 ವರ್ಷದ ಇತಿಹಾಸದಲ್ಲಿ ಈ ಥರ ಕಚಡ ವ್ಯವಸ್ಥೆ ಯಾವ ಜನ್ಮದಲ್ಲೂ ಇಲ್ಲ. ಇದು ಮಾತ್ರ ಇನ್ನೊಂದು ಮೂರು ತಿಂಗಳು ಸರ್ಕಾರ ಬಿದ್ದರೂ ಬೀಳ್ತದೆ.
ಸರಿಯಾಗಿ ಮಾಡಿಲ್ಲ. ದುಡ್ಡು ಕಲೆಕ್ಟ್ ಮಾಡಕ್ಕೆ ಮಾತ್ರ ಒಳ್ಳೆ ಕ್ಯೂ ಮಾಡಿದ್ರು. 300 ರೂಪಾಯಿಗೆ ಒಳ್ಳೆ ಕ್ಯೂ ಮಾಡಿದ್ರು, 2000 ರೂಪಾಯಿ ದುಡ್ಡು ಎಲ್ಲ ಕಲೆಕ್ಟ್ ಮಾಡಿದ್ರು, ತಂದು ಕಸ ಬಿಸಂಗೆ ಬಿಸಾಕಿದ್ರು.
ಏನ್ ರೂಲ್ಸು ಚೆನ್ನಾಗಿಲ್ಲ ಈ ಸಲ ಮಾಡಿರೋದು.
ಮತ್ತೆ ಒಂಚೂರು ಸರಿಗಿಲ್ಲ. 300 ರೂಪಾಯಿ ಫ್ರೀ, 2000 ರೂಪಾಯಿ ಮೆಟ್ಲು ಹತ್ಕೊ ಬಂದಿರೋರ್ಗೆ ತುಂಬ ಕಷ್ಟ ಆಯ್ತಾ ಇದೆ. ಬರೀ ಮಧ್ಯರಾತ್ರಿ ಬಂದಿರೋದು. 2000 ರೂಪಾಯಿ ಕೊಡ್ತಿರೋ ಪ್ರಿಫರೆನ್ಸು ಮೆಟ್ಲು ಹತ್ಕೊ ಬಂದವ್ರಿಗೆ 300 ರೂಪಾಯಿ ಕೊಟ್ಟವ್ರಿಗೆ ಏನೂ ಸಿಗ್ತಾ ಇಲ್ಲ. ಈ ಸರಿ ಪ್ರಾಧಿಕಾರ ಮಾಡಿರೋದ್ರಿಂದ ವ್ಯವಸ್ಥೆ ಸರಿ ಮಾಡ್ತಿಲ್ಲ ಸರ್.
ಧರ್ಮದರ್ಶನನೂ ಕೂಡ ಒಂದೇ ಕಡೆ ಬರ್ತಾ ಇದ್ದಾರೆ, 300 ರೂಪಾಯಿನೂ ಒಂದೇ ಕಡೆ ಬರ್ತಾ ಇದ್ದಾರೆ, ಮೆಟ್ಲು ಹತ್ಕೊಂಡು ಬಂದಿರೋರು ಒಂದೇ ಕಡೆ ಬರ್ತಾ ಇದ್ದಾರೆ. ದಯವಿಟ್ಟು ಈ ಸರಿ ಒಂದು ಚೂರು ಚೆನ್ನಾಗಿಲ್ಲ. ಬರೋವರಕ್ಕೆ ಚೇಂಜ್ ಮಾಡಿದ್ರೆ ತುಂಬ ಒಳ್ಳೆಯದು.
ಎಲ್ಲ ಹತ್ ಬಂದಿದೀವಿ, ಮೆಟ್ಲೆಲ್ಲ ಕ್ಲೋಸ್ ಮಾಡ್ಬಿಟ್ಟವ್ರೆ. ನಾವು ಯಾವಾಗಲೂ ಪ್ರತಿ ಸರಿ ಓಪನ್ ಇರ್ತಿತ್ತು, ಈ ಥರ ಕ್ಲೋಸ್ ಮಾಡ್ಬಿಟ್ಟವ್ರೆ. ಸಖತ್ತು ರಿಸ್ಕ್ ಆಯ್ತು ಬರಕ್ಕೆ.
ಬೆಟ್ಟದಲ್ಲಿ ಎತ್ಕೊಂಡು ಬಂದಿರೋಂತಹ ನಮಗೆ ಜನಗಳಿಗೆ ಇಲ್ಲಿ ಸರಿಯಾದಂಥ ವ್ಯವಸ್ಥೆ ಇಲ್ಲ ಫಸ್ಟ್ ಆಫ್ ಆಲು. ಆಮೇಲೆ ಇಲ್ಲಿ ಎಲ್ಲರನ್ನೂ ರಾಜಕಾರಣಿಗಳಾಗಲಿ ಇನ್ನೊಬ್ರನ್ನಾಗಲಿ ಡೈರೆಕ್ಟಾಗಿ ಬಿಡ್ತಾ ಇದ್ದಾರೆ. ಸೊ ಅವ್ರಿಗೆ 5ರಿಂದ ಮತ್ತು 10 ಗಂಟೆ, 5 ಬೆಳಗಿನ ಜಾವ 5ರಿಂದ 10 ಗಂಟೆ ಅಂತ ಹೇಳಿದರು. ಈಗ ನೋಡಿದ್ರೆ ಎಲ್ಲರನ್ನೂ ಬಿಡ್ತಾ ಇದ್ದಾರೆ, ಪ್ರತಿಯೊಬ್ಬರು ಬರ್ತಾ ಇದ್ದಾರೆ, ಪ್ರತಿಯೊಬ್ಬರು ದರ್ಶನ ಮಾಡ್ತಾ ಇದ್ದಾರೆ. ಇಲ್ಲಿ ನಮ್ಮಂಥ ಜನಗಳಿಗೆ ಬೆಟ್ಟದ ಮೆಟ್ಲು ಹತ್ಕೊಂಡು ಬಂದು ದೇವಿ ದರ್ಶನ ಮಾಡೋಕ್ಕೆ ಅಂತ ಬಂದಾಗ ಇಲ್ಲಿ ತುಂಬ ಸಮಸ್ಯೆ ಆಗ್ತಾಯಿದೆ. ಆಮೇಲೆ ಕೋಆರ್ಡಿನೇಷನ್ ಸರಿಗಿಲ್ಲ. ಆಮೇಲೆ ತುಂಬ ನೂಕು ನುಗ್ಲು ಜನ, ಹೆಂಗಸರು ಮಕ್ಕಳು ತುಂಬ ಜನ ಬರ್ತಾ ಇದ್ದಾರೆ, ಅವ್ರಿಗೆಲ್ಲ ಹಿಂಸೆ ಆಗ್ತಾಯಿದೆ.
300 ರುಪಿ ಟಿಕೆಟ್ ಅಂತ ತಗೊಂಡಿದ್ದಾರೆ. ಇಲ್ಲಿ ಬಂದ್ಬಿಟ್ಟು ಎಲ್ಲರ ಜೊತೆಲಿ ಬಿಟ್ಬಿಟ್ಟು ರೋಡಲ್ಲಿ ಹೋಗೋ ಥರ ನಡ್ಕೊಂಡು ಹೋಯ್ತಾ ಇದ್ದಾರೆ. ಅಲ್ಲಿ ಏನು ವ್ಯವಸ್ಥೆ ಇಲ್ಲ, ಬ್ಯಾರಿಕೇಡ್ ಅಂತೂ ಹಾಕೇ ಇಲ್ಲ, ಎಲ್ಲ ಮೈಕೈ ಎಲ್ಲ ನುಗ್ಗೋಯ್ತು.
30 ವರ್ಷದ ಇತಿಹಾಸದಲ್ಲಿ ಈ ಥರ ಕಚಡ ವ್ಯವಸ್ಥೆ ಯಾವ ಜನ್ಮದಲ್ಲೂ ಇಲ್ಲ. ಇದು ಮಾತ್ರ ಇನ್ನೊಂದು ಮೂರು ತಿಂಗಳು ಸರ್ಕಾರ ಬಿದ್ದರೂ ಬೀಳ್ತದೆ.
ಫ್ರೀ ದರ್ಶನ ಫ್ರೀ ದರ್ಶನ ಅಂದ್ಬಿಟ್ಟು ಜನಗಳನ್ನ ಈ ಥರ ಗೋಳಿಕತ್ತವ್ರೆ ಸರ್. ತುಂಬ
ಸರಿಯಾಗಿ ಮಾಡಿಲ್ಲ. ದುಡ್ಡು ಕಲೆಕ್ಟ್ ಮಾಡಕ್ಕೆ ಮಾತ್ರ ಒಳ್ಳೆ ಕ್ಯೂ ಮಾಡಿದ್ರು. 300 ರೂಪಾಯಿಗೆ ಒಳ್ಳೆ ಕ್ಯೂ ಮಾಡಿದ್ರು, 2000 ರೂಪಾಯಿ ದುಡ್ಡು ಎಲ್ಲ ಕಲೆಕ್ಟ್ ಮಾಡಿದ್ರು, ತಂದು ಕಸ ಬಿಸಂಗೆ ಬಿಸಾಕಿದ್ರು. ಎಲ್ಲರಿಗೂ ಒಂದೇ ಲೈನು, 2000 ರೂಪಾಯಿ ಕೊಟ್ಟವ್ರಿಗೂ ಒಂದೇ, 300 ರೂಪಾಯಿ ಕೊಟ್ಟವ್ರಿಗೂ ಒಂದೇ, ಫ್ರೀ ಬರೋರ್ಗೂ ಒಂದೇ. ಒಂದು ಚೂರು ಏನೂ ಇಲ್ಲ ಇಲ್ಲಿ.
ಏನ್ ರೂಲ್ಸು ಚೆನ್ನಾಗಿಲ್ಲ ಈ ಸಲ ಮಾಡಿರೋದು. 50 ರುಪೀಸ್ ಏನಿತ್ತು ಅದು ಬಿಟ್ಟು ಫ್ರೀ ದರ್ಶನ ಬಿಟ್ಟಿದ್ರೆ ಸರಿ ಆಗೋದು. ಎಲ್ಲ ಒಂಥರ ಕಲಸ ಆದಂಗೆ ಆಗ್ಬಿಟ್ಟಿದೆ ಅಲ್ಲ, ಒಂಚೂರು ಚೆನ್ನಾಗಿಲ್ಲ.